ಶಾಸಕರ ವಿರುದ್ಧನೇ ಶಾಸಕರು ಭ್ರಷ್ಟಾಚಾರದ ಆರೋಪ ಮಾಡ್ತಾರೆ ಕೊಚ್ಚಮಲ್ಲಿ.
ನಾವು ನಾವು ತಮಾಷೆ ನೋಡ್ತಾ ಇದೀವಿ, ನಾವು ತಮಾಷೆ ನೋಡ್ತಾ ಇದೀವಿ. ಹೆಂಗೆ ಅಂತಂದ್ರೆ ಅವ್ರು ಕಚ್ಚಾಡ್ತಾವ್ರೆ, ಎಲ್ಲಿ ಕಾಂಗ್ರೆಸ್ನ ಭಯಂಕರ ಕಚ್ಚಾಡ್ತಾರೆ, ನೋಡ್ತಾ ಇದೀವಿ. ಆಯ್ತು, ಕಚ್ಚಾಡ್ರ ಕಚ್ಚಾಡ್ರ ಅಂತ ಆಯ್ತಲ್ವಾ? ಸರ್ಕಾರ ನಿಮ್ದು, ಪೆನ್ ನಿಮ್ದು, ಪೇಪರ್ ನಿಮ್ದು, ಕಚ್ಚಾಡ್ತಾ ಇದೀರಿ. ಆ ಜನ ಹೆಂಗ್ ನಗಿತಾವ್ರ ಅಂತ ನಗ್ಬಾಟ್ಲು ಪಾಡೋ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಕುಯ್ಯೋ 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 ಅಂತ ಹೋಗ್ತಿದ್ರಲ್ವಾ, ನಿಮ್ಗೆ ಗೊತ್ತಾಗ್ತಾ ಇಲ್ಲ.
ರೈತರ ಸಮಸ್ಯೆ ಹಾಳಾಗ್ತಾ ಇದೆಯಲ್ಲ ಸರ್, ನೀವು ಧ್ವನಿ ಎತ್ಬೋದಲ್ಲ ಸರ್?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಎಷ್ಟೊಂದು ಸಮಸ್ಯೆಗಳ ಜಿಲ್ಲೆದಲ್ಲಿ ಅಂತಂದ್ರೆ ಅಷ್ಟೊಂದು ಸಮಸ್ಯೆಗಳಿದಾವೆ. ಆ ಸಮಸ್ಯೆಗಳ ಬಗ್ಗೆ ಒಬ್ರಿಗೂ ಜ್ಞಾನ ಇಲ್ಲ, ಒಬ್ರಿಗೂ ಜ್ಞಾನ ಇಲ್ಲ. ಯಾವಾಗಲೋ ವರ್ಷಕ್ಕೆ ಎರಡು ಸರಿ ಕೆ ಡಿ ಪಿ ಮೀಟಿಂಗ್ ಮಾಡ್ತಾರೆ, ಅವ್ನ್ ಬಿಟ್ಟು ಇವ್ನ್ ಬಿಟ್ಟು ಇವ್ರು ಯಾರೋ ಡೈ ನಡಿ ಅಷ್ಟೇ. ಸಮಸ್ಯೆಗಳೇನು, ಎಲ್ಲಿದೆ, ಯಾವ ರೀತಿ ಇದೆ, ಯಾವುದೂ ನಡೀತಾ ಇಲ್ಲ. ಇದ ಇದು
ನಡೀತಾ ಇಲ್ಲ.
ನಡೀತಾ ಇಲ್ಲ ಅಂತ
ಇದೇನಾಗುತ್ತೆ, ಅಪ್ಪ ಅಮ್ಮ ಮನೆ ಯಾವಾಗ ಕಂಟ್ರೋಲ್ ತಪ್ಪುತ್ತೆ, ಮೆಂಬರ್ಸ್ ಅದ ಕಂಟ್ರೋಲ್ ತಪ್ಪುತ್ತಾರೆ. ಇವತ್ತು ಕೋಲಾರ ಜಿಲ್ಲಾ ಆಡಳಿತ ಇದೇ ರೀತಿ ಆಗ್ತಾ ಇದೆ, ಇದೇ ರೀತಿ ಆಗ್ತಾ ಇದೆ. ಕೋಲಾ ಕೋಲಾರ ಜಿಲ್ಲಾ ಆಡಳಿತ ಇದೇ ರೀತಿ ಆಗ್ತಾ ಇದೆ. ಉಂಡೋನ್ ಮನೆ ಕಂಡೋನ್ ಜಾಣ ಅಂದ್ಬಿಟ್ಟು ಅದು ಆ ಲೆವೆಲ್ ತಗೊಂಡು ಹೋಗ್ತಾರೆ. ನಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ, ನಾವು ಸುಳ್ಳು ಹೇಳೋದು ಬೇಡ, ನಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ಸೊ ಅದರಿಂದ ಸೊ ಆದಷ್ಟು ಬೇಗ ಕಾಂಗ್ರೆಸ್ ಶಾಸಕರು ಹಾಗೂ ಕಾಂಗ್ರೆಸ್ ಮಂತ್ರಿಗಳು ಎಚ್ಚೆತ್ಕೊಂಡು ಆದಷ್ಟು ಬೇಗ ನಮ್ಮ ಜಿಲ್ಲೆಯ ಅಭಿವೃದ್ಧಿ ಕಡೆ ಗಮನ ಕೊಡ್ತೀರಂತ ಒಬ್ಬ ಕಿರಿಯ ಶಾಸಕನಾಗಿ, ಹೊಸ ಶಾಸಕನ ನಿಮಗೆ ಕೈ ಮುಗಿದು ಕೇಳ್ಕೊತೀನಿ.
ಸರ್. ಇದ್ರ ಬಗ್ಗೆ ನಿಮ್ದು ಹೋರಾಟ ಏನಾದ್ರು ಇರುತ್ತೆ ಸರ್?
ಯಾವುದು
ಶಾಸಕ ಸರ್ಕಾರದ ವಿರುದ್ಧ,
ಸರ್ಕಾರದ ಹೋರಾಟ.
ಸರ್ಕಾರದ ವಿರುದ್ಧ ಇನ್ನ ನಮ್ಮ ಪಕ್ಷ
ಜಿಲ್ಲಾ ಉಸ್ತುವಾರಿ ಸಚಿವರು ಕಾಂಗ್ರೆಸ್ ಶಾಸಕರ ವಿರುದ್ಧ ಏನಾದ್ರು?
ನಮ್ಮ ಪಕ್ಷ ತೀರ್ಮಾನ ಆಗ್ತಾ ಇದೆ. ಪಕ್ಷ ತೀರ್ಮಾನ ಮಾಡಲಿ, ನೋಡೋಣ ಮುಂದೆ ಏನು ತೀರ್ಮಾನ ತಗೊಂತಾರ, ಪಕ್ಷಕ್ಕೆ ನಾವು ಬದ್ಧರಾಗಿರ್ತೀವಿ.